ಪವಿತ್ರ ಆತ್ಮದ ಮಹತ್ವವೇನು? ಇದರ ಮಹತ್ವ ಧೈರ್ಯ, ಭಕ್ತಿ ಮತ್ತು ಅಟೂಟ ನಂಬಿಕೆಯಲ್ಲಿ ಅಡಗಿದೆ. ಸ್ಥಾನ, ಧೈರ್ಯ, ಧೈರ್ಯವೇ ನಿಜವಾದ ಶಕ್ತಿಗೆ ಸಮಾನವಾಗಿದೆ. ಒಂದು ಆಂತರಿಕ ಶಕ್ತಿ ನಮಗೆ ಮುಂದುವರಿಯಲು ಪ್ರೇರೇಪಿಸುತ್ತದೆ. ಹಾಲೆಲೂಯಾ! ನಿನ್ನ ಆಳವಾದ ಭಕ್ತಿಯಲ್ಲಿ ನೀನು ನಿಜವಾದ ಧೈರ್ಯವನ್ನು ಸೇರಿಸಿದಾಗ ನೀನು ಒಂದು ಹೊಸ ಶಕ್ತಿಯನ್ನು ಅನುಭವಿಸುತ್ತೀಯಾ. ಯಾವಾಗ ಜನರು ನಿನ್ನನ್ನು ಅವಮಾನಿಸುತ್ತಾರೆ, ನಿನ್ನನ್ನು ಕೆಳಗೆ ತಳ್ಳಲು ಪ್ರಯತ್ನಿಸುತ್ತಾರೆ, ಆಗ ಪ್ರಾರ್ಥನೆಯಲ್ಲಿ ಅವರನ್ನು ಹಿಡಿದುಕೋ, ಅವರಿಗಾಗಿ ಪ್ರಾರ್ಥಿಸು ಮತ್ತು ಅವರನ್ನು ನಿಸ್ವಾರ್ಥವಾಗಿ ಪ್ರೀತಿಸು. ಇವೆಲ್ಲ ಸುಂದರ ಮತ್ತು ಅಮೂಲ್ಯವಾದ ಪಾಠಗಳನ್ನು ನಮ್ಮ ಪ್ರಭು ಯೇಸು ಕ್ರಿಸ್ತನು ನಮಗೆ ನೀಡಿದ್ದಾನೆ. ಅವು ನಮ್ಮ ಜೀವನವನ್ನು ಪ್ರಕಾಶಮಾನಗೊಳಿಸುತ್ತವೆ. ಆದುದರಿಂದ ನಾವು ನೋವು ಅನುಭವಿಸುತ್ತಿರುವಾಗ ನಮ್ಮ ಕಷ್ಟಗಳು ಕೇವಲ ದೈಹಿಕ ಅಥವಾ ಮಾನಸಿಕವಾಗಿರದೆ ಅವು ನಮ್ಮ ಜೀವನದ ವಿವಿಧ ಆಯಾಮಗಳನ್ನು ಪ್ರಭಾವಿತಗೊಳಿಸುತ್ತವೆ ಎಂಬುದನ್ನು ಅರ್ಥಮಾಡಿಕೊಳ್ಳುವುದು ಮಹತ್ವವಾಗಿದೆ. ಈ ಕಷ್ಟಗಳು ಬಹುಪಾಲು ನಮಗೆ ಒಳಗಿನಿಂದ ನಡುಗಿಸುವಂತೆ ಮಾಡುತ್ತವೆ ಮತ್ತು ನಮ್ಮ ಮಿತಿಗಳನ್ನು ಅರಿಯುವಂತೆ ಮಾಡುತ್ತವೆ. ಈ ಸಮಯದಲ್ಲಿ ನಾವು ಬಹುಪಾಲು ನಮ್ಮನ್ನು ಒಂಟಿಯಾಗಿಯೂ ಸಹಾಯವಿಲ್ಲದವರಾಗಿಯೂ ಅನುಭವಿಸುತ್ತೇವೆ ಮತ್ತು ಈ ಅನುಭವ ನಮ್ಮನ್ನು ಆಳವಾಗಿ ಪ್ರಭಾವಿಸುತ್ತದೆ.